ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ RCBಯ ತಂಡ ಮೊನ್ನೆ ಅಷ್ಟೇ CSK ಮುಂದೆ ರೋಮಾಂಚಕವಾಗಿ ಗೆಲುವಿನ ಬಳಿಕ ಇನ್ನು 9 ಮೇಗೆ ಲಕ್ನೋ ಸೂಪರ್ ಜೈಂಟ್ಸ್ ಮುಂದೆ ಅವರ ಹೋಮ್ ಗ್ರೌಂಡ್ ಆದ ಇಕ್ಕಾನ ಕ್ರಿಕೆಟ್ ಸ್ಟೇಡಿಯಂ ಅಲ್ಲಿ ಪಂದ್ಯವನ್ನು ಆಡಲಿದೆ. ಆದರೆ ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCBಯ ತಂಡ ನಿನ್ನೆ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ತನ್ನ ಒಂದು ಪ್ರಾಕ್ಟೀಸ್ ಸೆಷನ್ ಅನ್ನು ನಡೆಸಿತು. ಹೌದು, ಇವತ್ತು ನಮ್ಮ RCBಯ ತಂಡ ಬೆಂಗಳೂರನ್ನು ಬಿಟ್ಟು ಲಕ್ನೋಗೆ ಹೊರಡಲಿದೆ. ಆದರೆ ಇದಕ್ಕಿಂತ ಮುಂಚೆ ನಿನ್ನೆ RCBಯ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಏನೆಲ್ಲ ನಡೆಯಿತು ಅಂತ ತಿಳಿಸಿಕೊಡುತ್ತೇನೆ. ಯಾಕೆಂದ್ರೆ ತುಂಬಾ ಮಂದಿಗೆ ಡೌಟ್ ಇದೆ, ಫಿಲ್ ಸಾಲ್ಟ್ ಅವರು LSGಯ ಮುಂದಿನ ಪಂದ್ಯಕ್ಕೆ ಫಿಟ್ ಇರ್ತಾರಂತ. ಯಾಕೆಂದ್ರೆ ಅವರು ಕಳೆದೆರಡು ಪಂದ್ಯಗಳನ್ನು ಜ್ವರದ ಸಮಸ್ಯೆಯಿಂದ ಮಿಸ್ ಮಾಡಿದ್ದರು. ಹಾಗೆ ಜಾಶ್ ಹೇಜಲ್ವುಡ್ ಅವರು ಕೂಡ CSK ಮುಂದಿನ ಪಂದ್ಯದಲ್ಲಿ ಆಡಲಾಗಲಿಲ್ಲ. ಯಾಕೆಂದ್ರೆ ಅವರಿಗೆ ಕೂಡ ಏನೋ ಇಂಜರಿಯ ಸಮಸ್ಯೆ ಇತ್ತು. ಇದೆಲ್ಲ ಡೌಟ್ ಅನ್ನು ನಾನು ಇಂದಿನ ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೇನೆ. ಹಾಗಾದ್ರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನಿನ್ನೆನೂ ಎಂದಿನ ತರ ಪ್ರಾಕ್ಟೀಸ್ ಕ್ಯಾಂಪ್ಗೆ ವಿರಾಟ್ ಕೊಹ್ಲಿ ಅವರೇ ಫಸ್ಟ್ಗೆ ಬಂದರು. ವಿರಾಟ್ ಕೊಹ್ಲಿ ಯಾವಾಗಲೂ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಫಸ್ಟ್ ಅಲ್ಲಿ ಇರುತ್ತಾರೆ. ನಿನ್ನೆ ಕೂಡ ಇವರು ಉತ್ತಮವಾಗಿ ಪ್ರಾಕ್ಟೀಸ್ ಅನ್ನು ಮಾಡಿದ್ದು, ಸಿಕ್ಸರ್ ಮತ್ತು ಫೋರ್ಸ್ ಗಳನ್ನು ಹೊಡೆಯುವ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಹಾಗೆ ನಿನ್ನೆ ವಿರಾಟ್ ಕೊಹ್ಲಿ ಅವರು ಮುಖ್ಯವಾಗಿ ಕ್ಯಾಚಿನ ಒಂದು ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಹೌದು, ಯಾಕೆಂದ್ರೆ ಕಳೆದ ಕೆಲವು ಪಂದ್ಯಗಳಿಂದ ವಿರಾಟ್ ಕೊಹ್ಲಿ ಅವರ ಫೀಲ್ಡಿಂಗ್ ಅಷ್ಟೇನು ಉತ್ತಮವಾಗಿಲ್ಲ. ವಿರಾಟ್ ಕೊಹ್ಲಿ ಅವರು ತುಂಬಾನೇ ಒಂದು ಕಳಪೆಯಾದ ಫೀಲ್ಡಿಂಗ್ ಅನ್ನು ತೋರಿಸ್ತಾ ಇದ್ದಾರೆ. ಅದಕ್ಕಾಗಿ ವಿರಾಟ್ ಕೊಹ್ಲಿ ಅವರು ನಿನ್ನೆ ಚಿನ್ನಸ್ವಾಮಿಯಲ್ಲಿ ಹೆಚ್ಚಾಗಿ ಫೀಲ್ಡಿಂಗ್ ಪ್ರಾಕ್ಟೀಸ್ ಅನ್ನೇ ಮಾಡ್ತಾ ಇದ್ದರು. ಮತ್ತೆ ಫಿಲ್ ಸಾಲ್ಟ್ ಅವರು ಕೂಡ ನಿನ್ನೆ ಪ್ರಾಕ್ಟೀಸ್ ಸೆಷನ್ಗೆ ಅವೈಲೇಬಲ್ ಆಗಿದ್ದರು. ಹೌದು, ಎರಡು ಪಂದ್ಯಗಳ ಜ್ವರದಿಂದ ಮಿಸ್ ಮಾಡಿದ ಫಿಲ್ ಸಾಲ್ಟ್ ಅವರು ನಿನ್ನೆ ನಮಗೆ ಫಿಟ್ ಆಗಿ ಕಂಡರು. ಮತ್ತೆ ನಿನ್ನೆ ಬ್ಯಾಟಿಂಗ್ಗೆ ಬಂದ ಫಿಲ್ ಸಾಲ್ಟ್ ಅವರು ಸಿಕ್ಸರ್ಗಳ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಹೌದು, ಫಿಲ್ ಸಾಲ್ಟ್ ಅವರು ನಿನ್ನೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಭುವನೇಶ್ವರ್ ಕುಮಾರ್ ಅವರ ಒಂದು ಓವರ್ ಅಲ್ಲಿ ಫಿಲ್ ಸಾಲ್ಟ್ ಅವರು 3 ಸಿಕ್ಸರ್ ಅನ್ನು ಹೊಡೆಯುತ್ತಾರೆ. ಅಷ್ಟೇ ಅಲ್ಲದೆ ಕೃಣಾಲ್ ಪಾಂಡ್ಯ ಅವರ ಒಂದು ಓವರ್ಗೆ 2 ಸಿಕ್ಸ್ ಮತ್ತೆ ಲುಂಗಿ ಎಂಗಿಡಿ ಅವರ ಒಂದು ಓವರ್ ಅಲ್ಲಿ 3 ಸಿಕ್ಸರ್ ಅನ್ನು ಹೊಡೆಯುತ್ತಾರೆ. ಹೌದು, ಫಿಲ್ ಸಾಲ್ಟ್ ಅವರು ಮುಂದಿನ ಪಂದ್ಯಕ್ಕೆ 100% ಫಿಟ್ ಆಗಿದ್ದು ನಮಗೆ LSGಯ ಮುಂದೆ ಜಾಕೋಬ್ BETTHEL ಅವರ ಬದಲಿಗೆ ಫಿಲ್ ಸಾಲ್ಟ್ ಅವರೇ ಪ್ಲೇಯಿಂಗ್ 11 ನೋಡಲಿಕ್ಕೆ ಸಿಗ್ತಾರೆ. ಆದರೆ ಇದು RCB ಫ್ಯಾನ್ಸ್ಗೆ ತುಂಬಾನೇ ಒಂದು ಬೇಜಾರಾಗುವಂತ ವಿಷಯ. ಯಾಕೆಂದರೆ ಜಾಕೋಬ್ BETTHEL ಅವರು ಕೂಡ ಒಂದು ತುಂಬಾನೇ ಉತ್ತಮವಾದ ಪ್ರದರ್ಶನವನ್ನು ಕೊಡ್ತಾ ಇದ್ದು, ಇವರು ಕೂಡ ನಿನ್ನೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಅದ್ಭುತವಾಗಿ ಬ್ಯಾಟಿಂಗ್ ಅನ್ನು ನಡೆಸಿದರು. ಇವರು ಕೂಡ ನಿನ್ನೆ ಬರೋಬ್ಬರಿ ಮುಕ್ಕಾಲು ಗಂಟೆಗಳ ಕಾಲ ಬ್ಯಾಟಿಂಗ್ ಪ್ರಾಕ್ಟೀಸ್ ಅನ್ನು ಮಾಡಿದ್ದು ಉತ್ತಮವಾದ ಒಂದು ಟಚ್ ಅಲ್ಲಿ ಕಾಣಿಸ್ತಾ ಇದ್ದಾರೆ. ಜಾಕೋಬ್ BETTHEL ಅನ್ನು ಮುಂದಿನ ಪಂದ್ಯಕ್ಕೆ ಡ್ರಾಪ್ ಮಾಡೋದು ನನಗಂತೂ ಸರಿ ಕಾಣಿಸ್ತಾ ಇಲ್ಲ. ಮತ್ತೆ ಇನ್ನೊಂದು ಕಡೆ ನಮ್ಮ ಫಾಸ್ಟ್ ಬೌಲರ್ ಆದ ಜಾಶ್ ಹೇಜಲ್ವುಡ್ ಅವರು ಕೂಡ ಒಂದು ತುಂಬಾನೇ ಉತ್ತಮವಾದ ಬೌಲಿಂಗ್ ಅನ್ನು ಮಾಡ್ತಾ ಇದ್ದರು. ಹೌದು, ಜಾಶ್ ಹೇಜಲ್ವುಡ್ ಅವರು ಕಳೆದ ಪಂದ್ಯವನ್ನು ಇಂಜರಿಯಿಂದ ಮಿಸ್ ಮಾಡಿ ಇದ್ದರು. ಆದರೆ ಇವತ್ತಿನ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಇವರು ಸಂಪೂರ್ಣವಾಗಿ ಫಿಟ್ ಆಗಿ ಕಾಣಿಸ್ತಾ ಇದ್ದು ಬರೋಬ್ಬರಿ 2ರಿಂದ 3 ಓವರ್ಗಳಷ್ಟು ಬೌಲಿಂಗ್ ಅನ್ನು ಮಾಡಿದರು. ಇದನ್ನಂತೂ ಕೇಳಿ ನನಗೆ ಮತ್ತು ನಮ್ಮ RCB ಫ್ಯಾನ್ಸ್ಗೆ ತುಂಬಾನೇ ಖುಷಿಯಾಗಿದೆ. ಹಾಗೆಯೇ ಇನ್ನೊಂದು ಕಡೆ ನಮ್ಮಿಬ್ಬರು ಫಿನಿಷರ್ಗಳಾದ ಟಿಮ್ ಡೇವಿಡ್ ಮತ್ತು ರೊಮಾರಿಯೋ ಶೆಫರ್ಡ್ ಅವರು ಕೂಡ LSGಯ ಮುಂದಿನ ಪಂದ್ಯಕ್ಕಿಂತ ಮುಂಚೆ ಸಿಕ್ಸ್ ಹಿಟ್ಟಿಂಗ್ನ ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಅಂದರೆ ಇವರಿಬ್ಬರು ಬರೋಬ್ಬರಿ ನಿನ್ನೆಯ ಪ್ರಾಕ್ಟೀಸ್ ಸೆಷನ್ ಅಲ್ಲಿ 10ರಿಂದ 15 ಸಿಕ್ಸರ್ ಅನ್ನು ಹೊಡೆದರು. ಹಾಗೆಯೇ ನಮ್ಮ RCB ಬ್ಯಾಟರ್ಸ್ಗಳಾದ ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ಸ್ವಸ್ತಿಕ್ ಚಿಕ್ಕಾರ ಮತ್ತು ದೇವದತ್ ಪಡಿಕಲ್ ಅವರು ಕೂಡ ಬ್ಯಾಟಿಂಗ್ ಒಂದು ಪ್ರಾಕ್ಟೀಸ್ ಅನ್ನು ಮಾಡ್ತಾ ಇದ್ದರು. ಇದು ಬಂದ್ಬಿಟ್ಟು ನಮ್ಮ RCB ತಂಡದ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಪ್ರಾಕ್ಟೀಸ್ ಸೆಷನ್ ಅಪ್ಡೇಟ್. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನೀವು ಬೇಗನೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಕೂಡ ಲೈಕ್ ಮಾಡಿ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.